ನಮಸ್ತೆ ಎಲ್ರಿಗೂ, Nimma Sakhi Vlogsಗೆ ಸ್ವಾಗತ. ನೋಡಿ ಸ್ನೇಹಿತರೆ, ಇವಾಗ ಬೆಳಗ್ಗೆಯಿಂದನೇ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಕ್ಕಳ ಟಿಫನ್ ಬಾಕ್ಸಿಗೆ ತಿಂಡಿ ಮಾಡಬೇಕು. ಹಾಗೆ ಈ ತಿಂಡಿಯನ್ನು ಮಾಡ್ತಾ ಮಾಡ್ತಾ ಒಂದಷ್ಟು ಒಳ್ಳೆಯ ಒಂದು ವಿಚಾರಗಳನ್ನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ತುಂಬ ಒಳ್ಳೆಯ ವಿಚಾರಗಳು ಸ್ನೇಹಿತರೆ. ಸೊ ಸ್ಕಿಪ್ ಮಾಡ್ದೇ ಎಂಡ್ವರೆಗೂ ನೋಡಿ, ನಿಮಗೂ ಇದು ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ಹಣ ಹೋಗೋದು, ನಾವೆಷ್ಟು ಸಂಪಾದನೆ ಮಾಡ್ತೀವೋ ಅದಕ್ಕಿಂತ ಜಾಸ್ತಿ ನಮಗೆ ಹೋಗೋದು ಜಾಸ್ತಿ ಇರುತ್ತೆ. ಅದು ಹೇಗೆ ಹೋಗುತ್ತೆ, ಅದು ಹೋಗದೇ ಇರೋ ಹಾಗೆ ಹೇಗೆ ಮಾಡ್ಬೋದು ಅನ್ನೋದನ್ನು ಕೂಡ ನೀವು ಗಮನಿಸ್ಬೋದು ನಾನು ಹೇಳುವಂಥ ವಿಚಾರಗಳಿಂದ. ಈಗ ತಿಂಡಿ ಏನು ಮಾಡ್ತಾಯಿದ್ದೀನಿ ಹಾಗೆ ಶಾರ್ಟಾಗಿ ಒಂದು ಎಕ್ಸ್ಪ್ಲನೇಷನ್ ಕೊಟ್ಟು ಬಿಡ್ತೀನಿ ತಿಂಡಿ ಏನು ಮಾಡ್ತಾಯಿದ್ದೀನಿ ಅಂತೇಳಿ. ನಮ್ಮ ಒಂದು ಮಂಗಳೂರು ಸೈಡ್ ಈ ಒಂದು ಪುಂಡಿಗಶಿ ಅಂತೇಳಿ ಜಾಸ್ತಿ ಮಾಡ್ತೀವಿ. ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಪೂರ್ತಿ ಕಾಯಿಯನ್ನು ನಾನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ರಾತ್ರಿ ಅಕ್ಕಿ ನೆನೆ ಇಟ್ಟಿದ್ದೆ ಎಷ್ಟು ಬೇಕಷ್ಟು. ಹಾಗೆ pundigashi ಅಂದರೆ ತುಂಬ ಇಷ್ಟ ನಮ್ಮ ಮನೇಲಿ ಎಲ್ರಿಗೂ, ಹಾಗಾಗಿ ಜಾಸ್ತಿನೇ ಅಕ್ಕಿ ನೆನೆ ಇಟ್ಟಿದ್ದೆ. ಈಗ ನಾನು ತರಿ ತರಿಯಾಗಿ ಈ ಒಂದು ಕಾಯಿ ಇದೆ ಅಲ್ವಾ, ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಅದರ ಜೊತೆ ತರಿ ತರಿಯಾಗಿ ಗ್ರೈಂಡ್ ಮಾಡ್ತೇನೆ. ಎರಡು ರೌಂಡಲ್ಲಿ ನಾನು ಗ್ರೈಂಡ್ ಮಾಡ್ತೀನಿ, ಯಾಕಂದರೆ ಅಕ್ಕಿ ಜಾಸ್ತಿ ಇದೆ, ಒಂದೇ ರೌಂಡಿಗೆ ಅದು ಆಗಲ್ಲ. ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು ನಾವು ಪುಂಡಿ ಮಾಡಬೇಕಾದ್ರೆ. ಸೊ ಇದು ತರಿ ತರಿಯಾಗಿ ಗ್ರೈಂಡ್ ಮಾಡಿಕೊಂಡು ಎರಡು ಹಿಟ್ಟನ್ನು ಮಿಕ್ಸ್ ಮಾಡಿ ಅದನ್ನು ಒಗ್ಗರಣೆ ಕೊಟ್ಟು ಅದನ್ನು ತಿರುಗಬೇಕಾಗುತ್ತೆ. ಒಗ್ಗರಣೆಗೆ ಏನಿಲ್ಲ, ಸಾಸಿವೆ, ಜೀರಿಗೆ, ಹಾಗೆ ಕರಿಬೇವು ಇದಿಷ್ಟನ್ನು ಹಾಕ್ಕೊಂಡ್ರೆ ಸಾಕು. ಅದಾದಮೇಲೆ ಈ ಒಂದು ಗ್ರೈಂಡ್ ಮಾಡಿರುವಂಥ ಹಿಟ್ಟನ್ನು ಹಾಕಿ ನಾವು ಅದನ್ನು ಮಿಕ್ಸ್ ಮಾಡ್ತಾ ಹೋದರೆ ಆಯಿತು. ಅಂದರೆ ತಳ ಹಿಡಿದೇ ಇರೋ ಥರ, ಆದಷ್ಟು ತಳ ಹಿಡಿಯುತ್ತೆ, ಹಿಡಿಯಲ್ಲ ಅಂತ ಇಲ್ಲ. ಒಂದು ಫುಲ್ ಮಧ್ಯಾಹ್ನದವರೆಗೆ ಪಾತ್ರೆ ನಾನು ನೆನೆ ಹಾಕ್ತೀನಿ, ಆಗ ಅದು ತಳ ಎಲ್ಲ ಫುಲ್ ಬಿಟ್ಕೊಳ್ಳುತ್ತೆ. ಮಾಡಿ ಆದಮೇಲೆ ಹಾಗೆ ತಿರುತ್ತಾ ಹೋದರೆ ಗಟ್ಟಿ ಆಗೋ ತನಕ, ಫುಲ್ ಗಟ್ಟಿ ಆಗೋ ತನಕ, ಕೈಗೆ ಅಂಟಬಾರ್ದು ಹಿಟ್ಟು, ಅಲ್ಲಿ ತನಕ ನಾನು ಗಟ್ಟಿಯಾಗಿ ತಿರುತ್ತೇನೆ. ಅದಾದಮೇಲೆ ಉಂಡೆ ಕಟ್ಟಿ ಹಬೆಯಲ್ಲಿ ಬೇಯಿಸೋದು ಪುಂಡಿಯನ್ನು, ಮತ್ತು ಅದಕ್ಕೊಂದು ಮಸಾಲೆ ರೆಡಿ ಮಾಡೋದು. ಇಷ್ಟೇ ಇರೋದು. ತುಂಬ ಸಿಂಪಲಾಗಿ, ಹೇಳಲಿಕ್ಕೆ ಸಿಂಪಲ್, ಆದರೆ ಪ್ರೊಸೆಸ್ ತುಂಬ ಲೇಟ್ ಆಗುತ್ತೆ. ಹಾಗೆ ನಾನು ಮಾಡ್ತಾ ಮಾಡ್ತಾ ನೀವು ನೋಡಿದರೆ ಗೊತ್ತಾಗುತ್ತೆ ರೆಸಿಪಿ ಇದು ಪುಂಡಿ ಹೇಗೆ ಮಾಡೋದು ಅಂತೇಳಿ ನೋಡ್ತಾ ಹೋಗಿ. ಹಾಗೆ ನಾನು ಹೇಳಿದ್ನಲ್ವ ಯಾವುದೆಲ್ಲ ವಸ್ತುಗಳು ತರಬಾರ್ದು ಅಂತೇಳಿ. ಎಷ್ಟೋ ಕಷ್ಟಪಟ್ಟು ದುಡಿತಾ ಇರ್ತೀವಿ, ದುಡ್ಡು ಹೇಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಸೊ ಈ ಒಂದು ಸಣ್ಣ ಸಣ್ಣ ತಪ್ಪುಗಳಿಂದ ಮಾಡುವಂಥ ಮಿಸ್ಟೇಕ್ಸಿಂದ ಹಣ ಹೋಗೋದೇ ಗೊತ್ತಾಗಲ್ಲ. ಸೊ ನೀವು ಕೇಳಿದರೆ ಆಶ್ಚರ್ಯ ಪಡ್ತೀರಾ, ಹೀಗೂ ಇದೆಯಾ ಅಂತೇಳಿ. ಸೊ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ಕೆಲವೊಂದು ವಸ್ತುಗಳನ್ನು ನಾವು ನಮ್ಮ ಸಂಬಂಧಿಕರ ಮನೆಯಿಂದ ಆಗಿರ್ಬೋದು, ಅಕ್ಕಪಕ್ಕದವರ ಮನೆಯಿಂದ ಆಗಿರ್ಬೋದು ತರ್ತಾ ಇರ್ತೇವೆ, ನಮಗೆ ಗೊತ್ತಾಗಲ್ಲ. ಆದರೆ ಖಂಡಿತ ಸ್ನೇಹಿತರೆ, ಸಾಲವಾಗಿ ಕೊಟ್ಟರು ಅಲ್ಲ, ಫ್ರೀಯಾಗಿ ಕೊಟ್ಟರು ಅಂಥ ವಸ್ತುಗಳನ್ನು ನೀವು ತರಬಾರ್ದು. ಹಾಗಾದರೆ ಯಾವುದೆಲ್ಲ ವಸ್ತು ತರಬಾರ್ದು ಅಂತ ಹೇಳಿದರೆ, ಬೇರೆಯವ್ರ ಮನೆಯಿಂದ ಅಥವಾ ಸಂಬಂಧಿಕರ ಮನೆಯಿಂದ ಛತ್ರಿಯನ್ನು ತರಬೇಡಿ. ಛತ್ರಿಯನ್ನು ತರೋದ್ರಿಂದ ಗ್ರಹಗಳ ಸ್ಥಾನ ಕೆಡುತ್ತೆ ಮತ್ತು ತುಂಬ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ. ಹಾಗಾಗಿ ಯಾರೋ ಒಂದು ಛತ್ರಿ ಬಿಟ್ಟು ಹೋದರು ಅಥವಾ ಬಿಟ್ಟು ಹೋದರೂ ಅಷ್ಟೇ, ಅದನ್ನು ಅವರಿಗೆ ವಾಪಸ್ ರಿಟರ್ನ್ ಮಾಡಿ ಆದಷ್ಟು ಬೇಗ. ಆದರೆ ತರಬೇಡಿ. ಫ್ರೀಯಾಗಿ ಸಿಕ್ತಲ್ವಾ ಅಂತೇಳಿ ತೊಗೊಂಬಂದರೆ ಮತ್ತು ನಿಮಗೇನೆ ಸಮಸ್ಯೆ ಆಗೋದು. ಸೊ ನೋಡಿ, ಬೇಕಿದ್ದರೆ ಅಬ್ಸರ್ವ್ ಮಾಡಿ ನೋಡಿ. ಒಂದು ವೇಳೆ ತಂದಿದ್ದರೆ ತಂದಮೇಲೆ ಏನಾದರೂ ಕಷ್ಟಗಳು ಬಂತ ಫೇಸ್ ಮಾಡಿದ್ದೀರಾ ಅನ್ನೋದನ್ನು ನೀವೇ ಅಬ್ಸರ್ವ್ ಮಾಡ್ಕೊಳ್ಳಿ, ಗೊತ್ತಾಗುತ್ತೆ. ಹಾಗೆ ಇನ್ನೊಬ್ಬರ ಮನೆಯಿಂದ, ಅಕ್ಕಪಕ್ಕದವರ ಮನೆಯಿಂದ ಇರ್ಬೋದು, ಸಂಬಂಧಿಕರ ಮನೆಯಿಂದ ಈ ಒಂದು ಚಪ್ಪಲಿನ ತೊಗೊಂಡು ಬರಬೇಡಿ. ನಮಗೆ ಆಗ್ತಾ ಇಲ್ಲ, ಹೊಸದಾಗಿದೆ, ನಿಮ್ಗೆ ಆಗುತ್ತಲ್ವ ತೊಗೊಂಡೋಗಿ ಅಂತ ಹೇಳ್ತಾರೆ. ಸೊ ಫ್ರೀಯಾಗಿ ಸಿಗುತ್ತಲ್ವ ಅಂತ ತಂದುಬಿಡ್ತೀರ, ಆಮೇಲೆ ನೀವೇ ಸಮಸ್ಯೆಗಳನ್ನು ಎದುರಿಸೋದು. ಸೊ ಖಂಡಿತ ಈ ಒಂದು ಚಪ್ಪಲಿಯನ್ನು ತರಬೇಡಿ. ಒಂದು ವೇಳೆ ಚಪ್ಪಲಿ ತಂದರೆ ಏನಾಗುತ್ತೆ ಗೊತ್ತಾ? ಶನಿ ದೇವರು ನಿಮ್ಮ ಮೇಲೆ ಕೋಪ ಮಾಡ್ತಾರೆ. ಸೊ ಹಾಗಾಗಿ ಚಪ್ಪಲಿಯನ್ನು ತರಬೇಡಿ, ತುಂಬ ಸಮಸ್ಯೆಗಳು ಉಂಟಾಗುತ್ತೆ. ಹಾಗೆ ನಾನೀಗ ನೋಡಿ ತಿರುವೀರೆಲ್ಲ ರೆಡಿಯಾಗಿದೆ. ಈಗ ನೀರು ಕಾಯಲಿಕ್ಕೆ ಇಟ್ಟಿದ್ದೀನಿ. ಇದು ಕಾಯ್ತಾ ಇದ್ದಾಗೆ ಕೈಗೆ ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡಿಕೊಂಡು ಬಿಸಿ ಬಿಸಿಯಾಗಿ ಉಂಡೆ ಕಟ್ಟಿ ಇಡ್ತಾ ಇದ್ದೀನಿ ಪುಂಡಿ ಬೇಯಲಿಕ್ಕೆ. ಇದು ಬೆಂದರೆ ಸಾಕು. ಆಮೇಲೆ ಮಸಾಲೆ ರೆಡಿ ಮಾಡಿ ಆ ಮಸಾಲೆ ಒಟ್ಟಿಗೆ ಇದನ್ನು ಬೇಯಿಸೋದು ಕಟ್ ಮಾಡಿ, ಆಗ ನಮಗೆ pundigashi ready ಆಗುತ್ತೆ ತಿನ್ನಲಿಕ್ಕೆ. ಸೊ ಮಾಡ್ತಾ ಮಾಡ್ತಾ ನೀವು ನೋಡಿ. ಹಾಗೆ ನಾನು ಈ ವಿಚಾರಗಳನ್ನು ಹೇಳಿದ್ನಲ್ವ, ಈ ವಿಚಾರಗಳು ಆದಷ್ಟು ನೀವು ಗಮನದಲ್ಲಿ ಇಟ್ಕೊಳ್ಳಿ. ಅಥವಾ ನಾನು ಹೇಳೋದು ನಿಮಗೆ ತಪ್ಪು ಅಂತ ಅನಿಸಿದರೆ, ಅಥವಾ ಇದು ಯಾರಪ್ಪ ಹೀಗೆ ಮಾಡ್ತಾರೆ ಅಂಥೇಳಿ ನಿಮಗೆ ಅನಿಸಿದರೆ, ಏನಾದ್ರು ಡೌಟ್ ಅನಿಸಿದರೆ ಯಾರಾದರೂ ಹಿರಿಯರ ಹತ್ರ ಕೇಳಿ ನೋಡಿ, ಅವರಿಗೆಲ್ಲ ಗೊತ್ತಿರುತ್ತೆ ಇದ್ರ ಬಗ್ಗೆ. ಹಾಗೆ ಸ್ನೇಹಿತರೆ, ಬೇರೆಯವ್ರ ಮನೆಯಿಂದ ಈ ಒಂದು ಕಬ್ಬಿಣದ ಐಟಮ್ಸ್ ಏನಿರುತ್ತೆ, ಮೊಳೆ ಇರ್ಬೋದು ಅಥವಾ ಇನ್ನೇನೋ ಕೆಲವೊಂದು ಪಾತ್ರೆ ಏನಾದರೂ ವಸ್ತುಗಳಿರ್ಬೋದು, ಬೇರೆಯವರ ಮನೆಯಿಂದ ತರಬೇಡಿ. ತಂದರೆ ಏನಾಗುತ್ತೆ ಅಂತ ಹೇಳಿದರೆ, ಅವರ ಮನೆಯಲ್ಲಿರುವಂಥ ಶನಿಯನ್ನು ನಿಮ್ಮ ಮನೆಗೆ ತಗೊಂಡು ಬರ್ತಾ ಇದ್ದೀರಿ ಅಂತ ಅರ್ಥ. ಇದರಿಂದ ಹಣದ ನಷ್ಟ ಆಗುತ್ತೆ ಮನೆಯಲ್ಲಿ, ಮತ್ತು ತುಂಬ ನೆಗೆಟಿವಿಟಿ ಸ್ಪ್ರೆಡ್ ಆಗುತ್ತೆ ಮನೆಯಲ್ಲಿ. ಸೊ ಹಾಗಾಗಿ ಮತ್ತು ಜಗಳ ಇಂಥದ್ದೆಲ್ಲ ಆಗುತ್ತೆ ತಂದರೆ. ಆದಷ್ಟು ಇದನ್ನು ಅವಾಯ್ಡ್ ಮಾಡಿ, ಬೇರೆಯವ್ರ ಮನೆಯಿಂದ ಕಬ್ಬಿಣದ ಐಟಮ್ಸನ್ನು ತರಬೇಡಿ. ಹಾಗೆ ಕೆಲವೊಂದು ವಸ್ತುಗಳಿರುತ್ತವೆ, ಟೇಬಲ್ ಇರ್ಬೋದು, ಚೇರ್ ಇರ್ಬೋದು, ಇಂಥ ವಸ್ತುಗಳನ್ನು ಕೊಟ್ಟರೆ ತೊಗೊಂಡು ಬರಬಾರ್ದು. ಅಯ್ಯೋ ಫ್ರೀಯಾಗಿ ಸಿಕ್ತಲ್ವಾ ನಮಗೆ, ಇಲ್ಲ ಅಂದರೆ ಅಷ್ಟು ದುಡ್ಡು ಹಾಕಿ ನಾವು ತೊಗೊಳ್ಬೇಕಿತ್ತು ಅಂತ ಅನಿಸುತ್ತೆ ನಿಮಗೆ. ಆದರೆ ಇದನ್ನು ತರೋದ್ರಿಂದ ನಿಮ್ಮ ಮನೇಲೇ ನೆಗೆಟಿವಿಟಿ ಸ್ಟಾರ್ಟ್ ಆಗಿಬಿಡುತ್ತೆ, ಜಗಳ ಆಗೋದು, ಹಣ ನಷ್ಟ ಆಗೋದು, ಇಂಥದ್ದೆಲ್ಲ ಆಗಿಬಿಡುತ್ತೆ. ತಂದಮೇಲೆ ಅಬ್ಸರ್ವ್ ಮಾಡಿ ನೋಡಿ, ಖಂಡಿತ ಅದು ನಿಮಗೆ ಬ್ಯಾಡ್ ಎಫೆಕ್ಟ್ ಬೀರೇ ಬೀರುತ್ತೆ.
ಒಂದು ನೆಗೆಟಿವಿಟಿ ಇರ್ಬೋದು, ಜಗಳ ಇಂಥದ್ದೆಲ್ಲ ಆಗ್ತಾ ಹೋಗುತ್ತೆ. ಆದಷ್ಟು ಹಳೆ ಮರದ ವಸ್ತುಗಳನ್ನು ನಿಮ್ಮ ಮನೆಗೆ ತೊಗೊಂಡು ಬರಬೇಡಿ. ಹಾಗೆ ಇನ್ನೂ ಹೇಳ್ತಾ ಹೋದರೆ ಸುಮಾರಷ್ಟಿದೆ. ಈಗ ನೋಡಿ, ಇದಕ್ಕೊಂದು ಮಸಾಲೆ ರೆಡಿ ಮಾಡ್ತಾ ಇದ್ದೇನೆ. ಒಂದು ಸಾಂಬಾರು ಮೆಣಸು ಅಂದರೆ ಬ್ಯಾಡಗಿ ಮೆಣಸನ್ನು ಆಯಿಲಲ್ಲಿ ಫ್ರೈ ಮಾಡ್ತಾ ಇದ್ದೇನೆ. ಅದಕ್ಕೂ ಮುಂಚೆ ನಾನು ಫ್ರೈ ಮಾಡಿದ್ದು ಧನಿಯಾ ಬೀಜ ಮತ್ತು ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಫ್ರೈ ಮಾಡಿದ್ದು. ಮತ್ತು ಈಗ ಈರುಳ್ಳಿ ಒಂದು ಅರ್ಧ ಈರುಳ್ಳಿಯನ್ನು ಫ್ರೈ ಮಾಡಿ ತೆಗಿತಾ ಇದ್ದೀನಿ. ಇದರ ಜೊತೆಗೆ ಒಂದು ಅರ್ಧ ಕಾಯಿ ತುರಿ ಮತ್ತು ಒಂದು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಹುಣಸೆ ಹುಳಿ ಇದಿಷ್ಟನ್ನು ನಾನು ಹಾಕ್ಕೊಂಡು ಮಸಾಲೆಗೆ ಗ್ರೈಂಡ್ ಮಾಡ್ತೀನಿ. ಇಷ್ಟೇ ಇಷ್ಟು ಮಸಾಲೆ ಗ್ರೈಂಡ್ ಮಾಡಿದರೆ ಸಾಕು. ಆಮೇಲೆ ಇದನ್ನು ಮತ್ತೆ ಆಯಿಲಲ್ಲಿ ಸಾಸಿವೆ ಜೀರಿಗೆ ಹಾಕಿ ಈ ರುಬ್ಬಿದಂಥ ಮಸಾಲೆ ಹಾಕಿ ನೀರನ್ನು ತೆಳು ಮಾಡಬೇಕು, ಮಸಾಲೆನ ತೆಳು ಮಾಡಬೇಕು. ತೆಳು ಮಾಡಿ ಕುದಿಯೋದಕ್ಕೆ ಬಿಡಬೇಕು. ಇಲ್ಲಿ ನಾನು ಹಾಕೋದು ವಿಡಿಯೋ ಸ್ಕಿಪ್ ಆಗಿದೆ, ಯಾಕಂದರೆ ಮಕ್ಕಳು ಮೊಬೈಲ್ ತಗೊಂಡ್ರು, ಹಾಗಾಗಿ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಕೆಲವೊಂದು ಸಲ ಸ್ಕೂಲಿಗೆ ಹೋಗಬೇಕಾದ್ರೆ ಅದು ಇದು ಏನಾದರೂ ಫ್ರೆಂಡ್ ಹತ್ರ ಕೇಳಬೇಕು ಅಂತೇಳಿ ತೊಗೊಳ್ತಾ ಇರ್ತಾರೆ, ಹಾಗಾಗಿ ಆ ವಿಡಿಯೋ ಸ್ಕಿಪ್ ಆಗಿದೆ. ಈಗ ಪುಂಡಿ ನೋಡ್ಬೋದು ಎಷ್ಟು ಚೆನ್ನಾಗಿ ಬೆಂದಿದೆ ಅಂತೇಳಿ. ಸ್ಪೂನಲ್ಲಿ ಒಂದು ಸ್ವಲ್ಪ ಕಟ್ ಮಾಡಿದರೆ ಕಟ್ ಆಗ್ತಾಯಿದೆ. ಇದನ್ನು ಈ ಮಸಾಲೆ ಬೇಯ್ತಾ ಇರಬೇಕಾದ್ರೆ ಕುದಿಯೋಂಥ ಮಸಾಲೆಗೆ ಹಾಕಿ ಅದನ್ನು ಬೇಯಿಸಿದರೆ ಆಯಿತು, ಪುಂಡಿಗಶಿ ತಿನ್ನೋದಕ್ಕೆ ರೆಡಿ ಆಗುತ್ತೆ. ತುಂಬ ಅಂದರೆ ತುಂಬ ಇಷ್ಟ ನನಗೂ. ಹಾಗೆ ಒಂದು ಕಡೆ ಹಾಲನ್ನು ಕಾಯಲಿಕ್ಕೆ ಇಟ್ಟಿದ್ದೀನಿ. ನ್ಯೂಟ್ರಿಯೆಂಟ್ಸನ್ನು ಮಕ್ಕಳಿಗೆ ಕೊಡ್ತಾ ಇದ್ದೀನಿ. ನ್ಯೂಟ್ರಿಯೆಂಟ್ಸ್ ಅಂದರೆ ಡ್ರೈ ಫ್ರೂಟ್ಸ್ ಮಿಕ್ಸ್ ಆಗಿರುವಂಥದ್ದು. ಅದನ್ನು ಇನ್ನೊಂದು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ನಿಮಗೆ. ತುಂಬಾ ಒಳ್ಳೆಯದಿದೆ, ರೇಟ್ ಕಾಸ್ಟ್ಲಿ ಆದರೂ ಪರವಾಗಿಲ್ಲ. ಮಕ್ಕಳು ಅರ್ಜೆಂಟಿಗೆ ಇದು ಆಗ್ತಾಯಿದ್ದರೆ ಇನ್ನೊಂದು ಕಡೆ ಅದನ್ನು ತಿಂದು ಹೋಗ್ತಾರೆ, ಮತ್ತು ಬೇಗನೂ ಆಗುತ್ತೆ ಅವರು ತಿನ್ನೋ ಅಂಥದ್ದು. ಕೆಲವೊಮ್ಮೆ ತಿಂದೆ ಹಾಗೆ ಹೋಗೋದು ಇರುತ್ತೆ ಮಕ್ಕಳು. ಸೊ ಹಾಗಾಗಿ ನನಗೆ ಇದು ತಂದಮೇಲೆ ಕೆಲವೊಂದು ಸಲ ತಿಂದೇ ಹೋದರೂ ಅರ್ಜೆಂಟಾಗಿ ಇದನ್ನು ಹಾಲು ಕಾಯಿಸಿಟ್ರೆ ಆಯಿತು, ಹಾಲಲ್ಲಿ ಹಾಕ್ಕೊಂಡು ತಿಂದು ಹೋಗ್ತಾರೆ. ಸೊ ಹಾಗಾಗಿ ನೋಡಿ ಸ್ನೇಹಿತರೆ, ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ. ಬ್ಯಾಡಗಿ ಮೆಣಸು ಯೂಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಹಾಗೆ ಖಾರ ಬೇಕು ಅಂತ ಇದ್ದರೆ ಒಂದು ಸ್ವಲ್ಪ ಗುಂಟೂರು ಮೆಣಸನ್ನು ಕೂಡ ಸೇರಿಸ್ಕೊಳ್ಬೋದು. ನಮಗೆ ಇದೇ ಲೈಟ್ ಖಾರ ತುಂಬ ಇಷ್ಟ ಆಗುತ್ತೆ. ನೋಡಿ ಯಾವ ಥರ ಬಂದಿದೆ ಅಂತೇಳಿ. ಇದನ್ನು ತಿಂತಾ ಇದ್ದರೆ ಅಷ್ಟು ಇಷ್ಟಪಡ್ತಾರೆ ಮಕ್ಕಳು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿದ್ದೀನಿ. ಹಾಗೆ ಸ್ನೇಹಿತರೆ, ಇವತ್ತು ಹೇಳಿರುವಂಥ ವಿಚಾರಗಳು 100ಕ್ಕೆ 100 ಸತ್ಯ. ಬೇಕಿದ್ದರೆ ನೀವೇ ಅಬ್ಸರ್ವ್ ಮಾಡಿ ನೋಡಿ. ಹಾಗೆ ಇನ್ನೂ ಸುಮಾರು ವಸ್ತುಗಳಿದೆ. ಈ ಒಂದೇ ವಿಡಿಯೋದಲ್ಲಿ ಹೇಳ್ತಾ ಹೋದರೆ ಲೆಂತಿ ಆಗುತ್ತೆ ವಿಡಿಯೋ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನೆಲ್ಲ ಶೇರ್ ಮಾಡ್ತೀನಿ, ಸ್ಕಿಪ್ ಮಾಡ್ತೇನೆ ನೋಡಿ. ಹೀಗೆ ಒಳ್ಳೊಳ್ಳೆ ವಿಚಾರಗಳನ್ನು ನಿಮಗೆ ಆದಷ್ಟು ತಿಳಿಸ್ತಾ ಹೋಗ್ತೀನಿ. ಇವತ್ತಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.
ಹಾಗೆ ನಿಮಗೆ ಈ ವಿಡಿಯೋ ಬಗ್ಗೆ ಏನಾದರೂ ಅನಿಸಿಕೆ ಅಭಿಪ್ರಾಯಗಳಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ಒಂದು ಸ್ವಲ್ಪನಾದರೂ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ.
ಹೋಗಿ ಬರ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ thank you.